ಸೊ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಒಂದು ದೊಡ್ಡ ಪ್ರಶ್ನೆ, laxmana phala ಹಣ್ಣಾದ್ಮೇಲೆ ತಿನ್ಬೇಕಾ ಅಂತ. ಇವಾಗ ನಾನು ಕಳಿಸ್ತಾ ಇರೋದು ತುಂಬ ದೂರ ದೂರ ಕಳಿಸ್ತೀನಿ. ಚಿಕ್ಕಮಗಳೂರಾಗಲಿ, ಬಳ್ಳಾರಿ, ಚಿತ್ರದುರ್ಗ, ಬೆಂಗಳೂರೇ ಆಗಲಿ. ಈ ಲಕ್ಷ್ಮಣ ಫಲ ತಿನ್ನೋದನ್ನು ಹಣ್ಣಾದ ಹಣ್ಣಾದ್ಮೇಲೂ ತಿನ್ನಬಹುದು. ಒಂದೊಂದು ವೇಳೆ ನಾವು ದೂರ ಕಳಿಸುವ ಕಾರಣದಿಂದ ನಾವು ಸ್ವಲ್ಪ ಮೆಚೂರ್ ಆಗಿರೋ ಫ್ರೂಟ್ನ ಕಳಿಸ್ಬಿಡ್ತೀವಿ. ಅವಂಥ ಸೀತಾಫಲ ಥರ ಒಂದೊಂದು ಸತಿ ಹಣ್ಣಾಗುತ್ತೆ, ಒಂದೊಂದು ಸತಿ ಹಣ್ಣಾಗಲ್ಲ. ಸೊ ಹಣ್ಣು ಆಗದೇ ಇರುವಂತಹ ಪರಿಸ್ಥಿತಿಯಲ್ಲಿ ನಾವು ಪರಂಗಿ ಹಣ್ಣು ಥರ ಈ ರೀತಿ ಸಿಪ್ಪೆನ ತೆಗೆದಾಕಬೇಕು. ಈ ರೀತಿ ಸಿಪ್ಪೆನ ತೆಗೆದಾಕಬೇಕು. ಸ್ವಲ್ಪ ಕಡೆ ಈ ಕಡೆ ಸಿಪ್ಪೆ ಇದೆ ನೋಡಿ ಈ ಕಡೆ, ಆ ಥರ ಸುತ್ತಲೂ ಸಿಪ್ಪೆ ತೆಗೆದಾಕಿ ಈ ರೀತಿ ಬರುತ್ತಿದ್ದು. ಇದನ್ನು ಇದ್ರ ಮೇಲೆ ಉಳಿದಂಥ ಸಿಪ್ಪೆಯನ್ನು ಸಹ ಈ ರೀತಿ ತೆಗೆದು ಬಿಡಬೇಕು. ತೆಗೆದಾಗ ತೆಗೆದ ನಂತರ ಈ ಥರ ಪೀಸುಗಳು, ನಮ್ಮ ಪಪಾಯ ಥರ ಪೀಸಸ್ ಬರುತ್ತಲ್ಲ, ಈ ರೀತಿಯಾಗಿ ಇದನ್ನು ನಾವು ತಿನ್ಬೋದು. ಕೊಬ್ಬರಿ ಥರ ಇರುತ್ತೆ ಇದು, ಸ್ವಲ್ಪ ಒಗರೊಗರು ಇರುತ್ತೆ, ಕೊಬ್ಬರಿ ಥರ ಇರುತ್ತೆ. ನಾವು ಅದನ್ನು ಮೇಲೆ ಮಧ್ಯದಲ್ಲಿರುವಂಥ ರಿಂಡನ್ನ ತೆಗೆದಾಕ್ಬೇಕಾದ್ರೆ ತಿನ್ಬಹುದು, ಅಥವಾ ಇದೇ ರೀತಿ ಬೀಜನ ತೆಗೆದುಬಿಟ್ಟು ಸಹ ತಿನ್ಬೋದು ಹಸಿಕಾಯಿನ. ಒಂದು ವೇಳೆ ನಾವು ಇದನ್ನೇ ಮಿಕ್ಸಿಗೆ ಹಾಕಿ ಚೆನ್ನಾಗಿ ಸ್ಮೂದಿ ಥರ ಆಗೋ ತನಕ ಮಾಡಿಬಿಟ್ಟು ತಿನ್ಬೋದು. ಆಮೇಲೆ ಇದನ್ನೇ ಉಪ್ಪು ಖಾರದಲ್ಲಿ ಸಹ ಹತ್ಕೊಂಡು ತಿನ್ಬೋದು. ಯಾರು ತಿನ್ನೋಕ್ಕಾಗಲ್ವೋ ಅಂಥವ್ರಿಗೆ ಜ್ಯೂಸ್ ರೆಕಮೆಂಡಬಲ್ಲು. ಇದು ಹಣ್ಣಾಗಲಿಲ್ಲ ಅಂದರೆ ಈ ರೀತಿಯಾದಂಥ ತಿನ್ನೋದು. ಯಾಕಂದರೆ ಇದೊಂಥರ ಔಷಧಿ ಸಸ್ಯ, ಔಷಧಿ ಕಾಯಿ ಆಗಿರೋದ್ರಿಂದ ನಾವು ಹಣ್ಣಾಗದೇ ಇರೋದ್ರು ಸಹ ಅಥವಾ ಮೆಚೂರ್ ಆಗಿದ್ರೂ ಸಹ ತಿಂದರೆ ನಮಗೇನು ಸೀತಾಫಲ ಅಂತ ತುಂಬ ಒಗರಿರಲ್ಲ, ಲೈಟಾಗಿ ಹುಳಿ, ಅಥವಾ ಲೈಟ್ ಸ್ವೀಟ್ ಅಥವಾ ಒಗರು ಇರೋ ಲೈಟಾಗಿ ಸಪ್ಪೆ ಅಥವಾ ಒಂದು ಸ್ವಲ್ಪ ಒಗರು ಇರ್ತದೆ. ತಿನ್ಬೋದು, ಮಾಮೂಲಿ ಕೊಬ್ಬರಿ ಥರ ಇರುತ್ತೆ. ಈ ರೀತಿಯಾಗಿ ಲಕ್ಷ್ಮಣ ಫಲನ ನಾವು ಹಣ್ಣು ಆಗದೇ ಇದ್ದರೂ ಸಹ ಬಳಸ್ಬೋದು. ನಾನು ಈ ಕಾಯಿನ ಹಾರ್ವೆಸ್ಟ್ ಮಾಡಿ ನಾಲ್ಕು ದಿನ ಆಗಿದೆ. ನಾಲ್ಕು ದಿನ ಆದರೂ ಸಹ ಹಣ್ಣಾಗಿಲ್ಲ. ಸೊ ಒಂದು ವೇಳೆ ಹಣ್ಣು ಆಗದೇ ಇರುವಂಥ ಪರಿಸ್ಥಿತಿಯಲ್ಲಿ ಇದನ್ನು ಈ ರೀತಿ ಬಳಸಬೇಕಾಗುತ್ತೆ. ನಾವು ಕಾಯಿನ ಹಾರ್ವೆಸ್ಟ್ ಮಾಡೋದು ಈ ಥರ ಸಿಪ್ಪೆ ಒಂದು ಕಡೆ ಈ ಥರ ಯೆಲ್ಲೋ ಕಲರ್ ಆಗಿದ್ರೆ ಸಾಕು, ಹಾರ್ವೆಸ್ಟ್ ಮಾಡಿಬಿಡ್ತೀವಿ. ಯಾಕಂದರೆ ಟ್ರಾನ್ಸ್ಪೋರ್ಟೇಷನಲ್ಲಿ ತಡ್ಕೋಬೇಕಲ್ವ ಸಾಗಾಣಿಕೆಯಲ್ಲಿ. ಸೊ ಆ ಕಾರಣದಿಂದ ಹಾರ್ವೆಸ್ಟ್ ಮಾಡ್ತೀವಿ. ಆದರೆ ಕೆಲವು ಹಣ್ಣಾಗ್ತವೆ, ಕೆಲವು ಹಣ್ಣಾಗಲ್ಲ. ಇದರಲ್ಲಿ ಮುಚ್ಚಿಡುವಂಥದ್ದೇನಿಲ್ಲ, ಹಣ್ಣಾಗುತ್ತೆ, ಕೆಲವು ಹಣ್ಣಾಗಲ್ಲ. ಸೊ ಆ ರೀತಿ ಇರೋದ್ರಿಂದ ಯಾರು ತರಿಸ್ಕೊತೀರೋ ಅವರು ಈ ರೀತಿ ಬಳಸುವಂಥದ್ದು ತುಂಬ ಒಳ್ಳೆಯದು. ಯಾರಿಗಾದರೂ ಲಕ್ಷ್ಮಣ ಫಲ ಬೇಕಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸಬಹುದು. ನಾವು ಆಲ್ ಓವರ್ ಇಂಡಿಯಾ ಎಲ್ಲಿಗೆ ಬೇಕಾದರೂ ಕಳಿಸ್ಕೊಡ್ತೀವಿ. ಡಿ ಟಿ ಡಿ ಸಿ ಕೊರಿಯರಲ್ಲಿ ಮಾತ್ರ ನಮ್ಮ ಹತ್ರ ಅವೈಲೇಬಲ್ ಇರೋದು. ನಮ್ಮದು ತಾಲೂಕು ಲೆವೆಲ್ಲು, ಆ ಲೆವೆಲಲ್ಲಿ ನಾವು ಕಳಿಸ್ಕೊಡ್ತೀವಿ. ಧನ್ಯವಾದಗಳು.